ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಬಂಧುಗಳೇ, ದೇವರು ಕೊಟ್ಟರು ಪೂಜಾರಿ ಕೊಡಲ್ವಂತೆ ಅನ್ನೋ ಗಾದೆನ ನೀವು ಕೇಳಿರ್ಬೋದು. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ. ಯಾಕಂದ್ರೆ ಅವೆಲ್ಲ ಅನುಭವದ ಮಾತುಗಳಿಂದ ರಚನೆಯಾದವು. ಈ ಅರ್ಚಕ ಅಥವಾ ಪೂಜಾರಿ ಅನ್ನೋನು ಜನಗಳಿಗೆ ಹೇಗೆಲ್ಲ ಮೋಸ ಮಾಡ್ತಾನೆ, ಹೇಗೆಲ್ಲ ತನ್ನ ವ್ಯವಹಾರವನ್ನ ವಿಸ್ತಾರ ಮಾಡ್ಕೋತಾನೆ, ದೇವರ ಹೆಸರನ್ನ ಹೇಗೆ ದುರುಪಯೋಗ ಮಾಡ್ಕೊತಾನೆ ಅನ್ನೋ ರೋಚಕ ಮಾಹಿತಿಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ಇವೆಲ್ಲ ಊಹೆ ಅಲ್ಲ, ವಾಸ್ತವಾಂಶಗಳು. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಇದನ್ನ ಮರಿಬೇಡಿ. ಅರ್ಚಕನನ್ನ ದೇವರು ಮತ್ತೆ ಭಕ್ತರ ನಡುವಿನ ದಳ್ಳಾಳಿ ಅಂತ ಕರೀತಾರೆ ಶರಣರು. ಆದರೆ ಎಲ್ಲ ಅರ್ಚಕರಿಗೂ ಈ ಮಾತು ಅನ್ವಯವಾಗೋದಿಲ್ಲ. ಯಾರು ಈ ರೀತಿಯಾಗಿ ನಡೆದುಕೊಳ್ತಾರೆ ಅವರಿಗೆ ಖಂಡಿತ ಅನ್ವಯವಾಗುತ್ತೆ. ಒಬ್ಬ ಅರ್ಚಕ ಅಥವಾ ಪೂಜಾರಿಯ ಕೆಲಸ ಏನು? ಅವನು ಗರ್ಭಗುಡಿಯನ್ನ ಸ್ವಚ್ಛವಾಗಿ ಇಟ್ಕೋಬೇಕು, ದೇವರಿಗೆ ಏನ್ ಸೇವೆನೋ ಅದನ್ನ ಮಾಡಬೇಕು, ಪೂಜೆ, ನೈವೇದ್ಯ, ಅಭಿಷೇಕ ಇನ್ನಿತರ ಕೆಲಸಗಳನ್ನ ಮಾಡಬೇಕು. ಆದ್ರೆ ಈ ಪೂಜಾರಿ ಅನ್ನೋನು ಮಾಡ್ತಿರೋದಾದ್ರೂ ಏನು? ದೇವರನ್ನೇ ಲೀಸ್ಗೆ ತಗೊಂಡಿರೋ ಒಂಥರ ಮೆರೆಯೋದ? ಇಲ್ಲಿ ದೇವರು ಅಂದ್ರೆ ಎಲ್ಲರಿಗೂ ಒಂದೇ. ಒಬ್ಬ ಸಾಮಾನ್ಯ ಭಕ್ತ ಕಿಲೋಮೀಟರ್ಗಳಷ್ಟು ದೂರದಿಂದ ಲೈನ್ನಲ್ಲಿ ನಿಂತ್ಕೊಂಡು ಕೇವಲ ಸೆಕೆಂಡ್ನಲ್ಲಿ ದರ್ಶನ ಮಾಡಿ ಹೋಗ್ತಾ ಇರ್ಬೇಕು. ಆದ್ರೆ ವಿ ಐ ಪಿ ಭಕ್ತ ಬೇರೆ ಬರ್ತಾನೆ, ಅವನಿಗೆ ನೇರ ಪ್ರವೇಶ ಬೇರೆ ಕೊಡ್ತಾರೆ, ನೇರ ದರ್ಶನ ಆಗುತ್ತೆ. ಯಾವುದೇ ರೀತಿಯ ಕಾಯುವಿಕೆ ಇಲ್ಲದೆ ಗಂಟೆಗಟ್ಟಲೆ ದರ್ಶನ ಮಾಡಿ ಅಲ್ಲಿಂದ ಅದೇ ಮರ್ಯಾದೆಯೊಂದಿಗೆ ಹೋಗ್ತಾನೆ. ಇಲ್ಲಿ ಇನ್ನೊಂದು ಕ್ಯಾಟಗರಿ ಕೂಡ ಬರುತ್ತೆ, ಅದು ಈ ಪೂಜಾರಿಗಳಿಗೆ ಹಣವನ್ನ ಪೇ ಮಾಡಿ ಡೈರೆಕ್ಟ್ ದರ್ಶನ ಪಡೆಯೋದು. ಇದಕ್ಕೆಲ್ಲ ಐನೂರು ಸಾವಿರ ಟಿಕೆಟ್ ದರ ಕೂಡ ಇಟ್ಟಿರ್ತಾರೆ. ಈ ವ್ಯವಹಾರ ಸಣ್ಣ ಸಣ್ಣ ದೇವಸ್ಥಾನಗಳಲ್ಲಿ ನಡೆಯೋಲ್ಲ, ಯಾವ ಬಹಳ ಹೆಸರು ಮಾಡಿರ್ತವೆ ಅಂತಹ ದೇವಸ್ಥಾನಗಳಲ್ಲಿ ಮಾತ್ರ. ಒಬ್ಬ ಸಾಮಾನ್ಯ ಭಕ್ತನಿಗಿಲ್ಲದ ದರ್ಶನ ಭಾಗ್ಯ ದುಡ್ಡು ಕೊಟ್ಟವನಿಗೆ ಬೇಗ ಸಿಗುತ್ತೆ. ಇಲ್ಲಿ ಪೂಜಾರಿ ಆ ದೇವರನ್ನ ಬೆಲೆ ಕಟ್ಟಿದಂಗಾಗಲ್ವಾ? ಅಥವಾ ಈ ವಿ ಐ ಪಿ ಭಕ್ತ ದೇವರನ್ನ ಬಾಡಿಗೆ ತಗೊಂಡಂಗೆ ಆಗಲ್ವಾ? ಇದನ್ನ ನಾವು ಯಾವತ್ತಾದ್ರೂ ಪ್ರಶ್ನೆ ಮಾಡಿದ್ದೀವಾ? ಹ್ಮ್ ಹ್ಮ್ ಇಲ್ಲ, ನಮ್ಗೆ ಯಾಕೆ ಬೇಕಲ್ವಾ? ಈ ಪೂಜಾರಿಗಳಿಗೆ ಭಕ್ತರೇ ಬಂಡವಾಳ. ಆ ಪೂಜೆ, ಈ ಪೂಜೆ, ಆ ಅಭಿಷೇಕ, ಈ ಹೋಮ ಅಂತ ಸಾಕಷ್ಟು ಹಣವನ್ನ ನಮ್ಮಿಂದ ಕೀಳ್ತಾರೆ. ಉಂಡಿಗಾಕೋ ಹಣ ಸರ್ಕಾರದ ಪಾಲಾದ್ರೆ ತಟ್ಟೆಗಾಕೋ ಹಣ ಪೂಜಾರಿಯ ಪಾಲು. ದೇವರೇನು ದುಡ್ಡು ತಗೊಂಡು ಹೋಗ್ತಾನ? ಅವನಿಗೆ ಬೇಕಿರೋದು ನಮ್ಮ ಭಕ್ತಿ ಮಾತ್ರ. ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಪ್ರಸಾದ ಅಂತ ಪ್ಯಾಕೆಟ್ನಲ್ಲಿ ಮಾರ್ತಾರಲ್ಲ, ಅದನ್ನ ಮಾರೋದ್ ಬಿಟ್ಟು ಫ್ರೀಯಾಗಿ ಭಕ್ತರಿಗೆ ಕೊಡ್ಲಿ ನೋಡೋಣ. ಹ್ಮ್ ಹ್ಮ್ ಚಾನ್ಸೇ ಇಲ್ಲ. ಇಲ್ಲಿ ಪೂಜಾರಿಗೆ ವರ್ಕೌಟ್ ಆಗೋದ್ ಬೇಡವಾ? ಇದು ಕೆಲವು ದೇವಸ್ಥಾನಗಳಲ್ಲಿ ನಡೀತವೆ, ನೀವೇ ಅಬ್ಸರ್ವ್ ಮಾಡಿ. ಇತ್ತೀಚೆಗೆ ಈ ಶಾಸ್ತ್ರ ಹೇಳೋರು ಬೇರೆ ಹೆಚ್ಕೊಂಡ್ಬಿಟ್ಟಿದ್ದಾರೆ. ಇವರು ನಮ್ಮ ಭವಿಷ್ಯ ಹೇಳ್ತಾರಂತೆ. ಹಂಗೆ ಭವಿಷ್ಯ ಹೇಳೋದಾದ್ರೆ ಅವರ ಭವಿಷ್ಯ ತಿಳ್ಕೊಂಡು ಅವರೇ ಉದ್ಧಾರ ಆಗ್ಬೋದಲ್ವಾ? ನಮ್ಮ ಜನಗಳು ಅವರನ್ನೇ ಹುಡುಕಿಕೊಂಡು ಹೋಗ್ತಾರೆ ಶಾಸ್ತ್ರ ಕೇಳೋಕೆ. ಅವನು ಕೇಳಿದಷ್ಟು ಬೇರೆ ಕೊಟ್ಟು ವಾಪಸ್ ಬರ್ತಾರೆ. ಸಮಾನತೆ ಇಲ್ಲದ ದೇವಸ್ಥಾನ ದೇವಸ್ಥಾನನೇ ಅಲ್ಲ. ಒಬ್ಬ ಸಾಮಾನ್ಯ ಭಕ್ತನಿಗೂ ವಿ ಐ ಪಿ ಭಕ್ತನಿಗೂ ಸಮಾನತೆ ಕೊಡ್ಲಿ ನೋಡೋಣ, ಆಗುತ್ತಾ ಈ ಪೂಜಾರಿಗಳ ಕೈಲಿ? ಒಬ್ಬ ರಾಜಕೀಯದವನು ಮಾಡಬಾರದನ್ನ ಮಾಡಿ ಭ್ರಷ್ಟಾಚಾರವನ್ನೇ ಹವ್ಯಾಸ ಮಾಡ್ಕೊಂಡಿರ್ತಾನೆ. ಹಾಗೆ ಸೀದಾ ಗರ್ಭಗುಡಿಗೆ ಬೇಕಾದರೂ ಬಿಟ್ಕೋತಾರೆ ದುಡ್ಡು ಕೊಟ್ರೆ. ಅದೇ ಒಬ್ಬ ಪ್ರಾಮಾಣಿಕನಾಗಿ ದುಡಿದು ತಿಂತಿರೋನು, ಪರೋಪಕಾರ ಮಾಡ್ತಿರೋನು, ಶ್ರದ್ಧೆ ಭಕ್ತಿ ಇರೋ ಸಾಮಾನ್ಯ ಭಕ್ತ ಎಲ್ಲೋ ದೂರದಿಂದ ಎರಡು ಸೆಕೆಂಡ್ ನೋಡಿ ಈಚೆ ಹೋಗ್ತಾ ಇರಬೇಕು. ಇಲ್ಲ ಅಂದ್ರೆ ಹೊರದೊಬ್ಬೋಕೆ ಅಂತಾನೆ ಆಳುಗಳು ಬೇರೆ ಇರ್ತಾರೆ. ಕೆಲವು ದೇವಸ್ಥಾನಗಳಲ್ಲಿ ಎಲ್ಲ ಫಿಕ್ಸೆಡ್ ರೇಟು, ಆ ಪೂಜೆಗೆ ಇಷ್ಟು, ಈ ಪೂಜೆ ಅಭಿಷೇಕಕ್ಕೆ ಇಷ್ಟು. ಇಲ್ಲಿ ಭಕ್ತಿ ಮೇಲಲ್ಲ, ದುಡ್ಡಷ್ಟೇ ಮೇಲು. ಇನ್ನು ವೇದಶಾಸ್ತ್ರ ಪುರಾಣಗಳನ್ನೆಲ್ಲ ಅರೆದು ಕುಡಿದಿರೋರ್ ಥರ ಆ ಮಂತ್ರಗಳನ್ನ ನೋಡಬೇಕು. ಅವಕ್ಕೆ ಏನಾದರೂ ಅರ್ಥ ಇದೆಯಾ? ಅರ್ಥ ಇದ್ರೂ ನಮ್ಮ ಜನಗಳಿಗೆ ಅದು ಬೇಕಾಗಿದೆಯಾ? ಈ ಪೂಜಾರಿ ಪುರೋಹಿತರನ್ನ ಹಗಲು ದರೋಡೆಕೋರರು ಅಂತ ಕರೆದಿದ್ರು ಹನ್ನೆರಡನೇ ಶತಮಾನದಲ್ಲಿ ಶರಣರು. ಅದು ಇವತ್ತಿಗೂ ಸತ್ಯನೇ ಆಗಿದೆ. ಒಂದು ಮಗು ಹುಟ್ಟಿದಾಗಿನಿಂದ ಹಿಡಿದು ಸಾಯೋವರೆಗೂ ಆ ಪುರೋಹಿತನೇ ಶಾಸ್ತ್ರ ಮಾಡ್ತಾನೆ. ಅವನು ಕೇಳಿದಷ್ಟು ದುಡ್ಡು ಕೊಟ್ಟು ಅವನ ಪಾದ ತೊಳೆಯೋದು ಎಷ್ಟು ಸರಿ? ಒಬ್ಬ ಹಿರಿಯ ವ್ಯಕ್ತಿ ಅವನಿಗಿಂತ ಕಿರಿಯ ಪುರೋಹಿತನ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡೋದು ಎಷ್ಟು ಸರಿ? ಅವನೇನೋ ಸನ್ಯಾಸತ್ವ ತಗೊಂಡಿರ್ತಾನ, ಅವನು ನಮ್ಮ ಹಾಗೆ ಸಂಸಾರಿ ಅಷ್ಟೇ. ಇಲ್ಲಿ ನಮಗೆ ಬೇಜಾರಿರೋದು ದೇವಸ್ಥಾನ ದೇವರ ಮೇಲಲ್ಲ, ಪೂಜಾರಿ ಪುರೋಹಿತರ ಮೇಲೆ, ಹಾಗೆ ಅವರ ನಡತೆಗಳ ಮೇಲೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.